Hello everyone, welcome back to my channel Suma home kitchen. ಇವತ್ತು ನಾವು ಹೊರಗಡೆ ಅಂಗಡಿಯಲ್ಲಿ ಸಿಗುವಂತಹ ಶೇಂಗಾ ಚಕ್ಕಿಯನ್ನು ಈಸಿಯಾಗಿ ಮನೆಯಲ್ಲೇ ಹೇಗೆ ತಯಾರಿಸ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಇದಕ್ಕೆ ಮೊದಲು ಸ್ಟವ್ ಆನ್ ಮಾಡಿ ಒಂದು ಕಡಾಯಿಯನ್ನಿಟ್ಟು ಅದಕ್ಕೆ ಒಂದು ಬೌಲ್ ಶೇಂಗಾ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಉರಿ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಸಿಪ್ಪೆ ಎಲ್ಲ ಕಪ್ಪಾಗಿಬಿಡುತ್ತೆ. ಚೆನ್ನಾಗಿ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಣ್ಣ ಉರಿಯಲ್ಲೇ. ಕೆಂಪಗಾದ ನಂತರ ಸ್ಟವನ್ನು ಆಫ್ ಮಾಡಿ ಆರಲಿಕ್ಕೆ ಬಿಟ್ಟು ನಂತರ ಕೈಯಲ್ಲೇ ಈ ಥರ ಸಿಪ್ಪೆಯನ್ನು ಬಿಡಿಸ್ಕೊಳ್ಳಿ. ಒಂದು ಸಿಪ್ಪೆ ಇಲ್ಲದೆ ಇರೋ ಥರ ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಮತ್ತೆ ಬೇಳೆ ಆಗಲಿಕ್ಕೆ ಸ್ವಲ್ಪ ಕೈಯಲ್ಲೇ ಹೀಗೆ ಹಿಚ್ಕಿ ನಂತರ ಒಂದು ಕಡಾಯಿಗೆ ಎರಡು ಸ್ಪೂನ್ ತುಪ್ಪ ಹಾಕಿ ಒಂದು ಬೌಲ್ ಬೆಲ್ಲ ಹಾಕಿ, ಶೇಂಗಾ ಒಂದು ಬೌಲು ಅದಕ್ಕೆ ಸಮನಾಗಿ ಬೆಲ್ಲನೂ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ಳಿ. ಪೂರ್ತಿ ಮೆಲ್ಟ್ ಆಗಬೇಕಿದು. ನೋಡಿ, ಕರಗ್ತಾ ಬರ್ತಾಯಿದೆ. ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಬೆಲ್ಲ ಬಿಟ್ಟು ನೋಡಿರಿ, ಅದು ಮುಟ್ಟಿದರೆ ಟಕ್ ಅಂತ ಮುರಿಬೇಕು, ಟಣ್ ಟಣ್ ಅನ್ನೋ ಶಬ್ದ ಬರಬೇಕು ತಾಟಲ್ಲಿ ಬಿಟ್ಟರೆ. ಇವಾಗ ಪಾಕ ಬಂದಿದೆ. ಈ ಸಮಯದಲ್ಲಿ ಒಂದು ಬೌಲ್ ಶೇಂಗಾ ಹಾಗೂ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ತಟ್ಟೆಯಲ್ಲಿ ಹಾಕೋಕ್ಕೆ ಹೋಗಬೇಡಿ. ಈ ಥರ ಮಣೆ ಅಥವಾ ಕಲ್ಲಿದ್ದರೆ ಅದಕ್ಕೆ ತುಪ್ಪ ಸವರಿ ಮಾಡಿರೋ ಶೇಂಗಾ ಚಕ್ಕಿ ಮಿಶ್ರಣವನ್ನು ಹಾಕೋಣ. ಹುಷಾರಾಗಿ ಹಾಕ್ಕೊಳ್ಳಿ, ಭಾಳ ಬಿಸಿ ಇರುತ್ತೆ. ಈ ಥರ ಸ್ಪೂನಿಂದ ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ. ತಾನೇ ಸರಿದಾಡ್ತಾ ಇದೆ. ತಟ್ಟೆಯಲ್ಲಾದರೆ ತಳ ಹಿಡ್ಕೊಂಬಿಡೋ ಚಾನ್ಸಸ್ ಇರುತ್ತೆ. ಚಾಕುವಿನಿಂದ ಕಟ್ ಮಾಡೋಕ್ಕೂ ಚೆನ್ನಾಗಿ ಅನಿಸೋದಿಲ್ಲ. ಇವಾಗ ಒಂದು ಬೌಲಿನ ತಳಕ್ಕೆ ತುಪ್ಪ ಸವರಿ ಈ ಥರ ಮೇಲೆ ನಯಸ್ ಮಾಡ್ಕೊಂಬಿಡಿ. ಶೇಂಗಾ ಬೀಜ ಎಲ್ಲ ಒಂದೇ ಸಮ ಕೂತ್ಕೊಳ್ಳುತ್ತೆ. ಸ್ವಲ್ಪ ಆರಲಿಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾದ ನಂತರ, ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಡಿ. ಸ್ವಲ್ಪ ತಣ್ಣಗಾದ ನಂತರ ಒಂದು ಚಾಕುವಿಗೆ ಸ್ವಲ್ಪ ತುಪ್ಪ ಸವರಿ ನಿಮಗೆ ಯಾವ ಆಕೃತಿ ಬೇಕೋ ಆ ಆಕೃತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಇದನ್ನು ರೆಕ್ಟ್ಯಾಂಗಲ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೇನೆ. ಚಾಕು ಜೊತೆಯಲ್ಲೇ ಮೇಲೆ ಎದ್ದು ಬರೋಷ್ಟು ಚೆನ್ನಾಗಿ ಹದ ಬಂದಿದೆ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನನ್ನ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಇದನ್ನು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ಇದನ್ನೇ ಮನೆಯಲ್ಲಿರೋ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟಪಡ್ತಾರೆ. ಇವಾಗ ಒಂದು ತಟ್ಟೆಗೆ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಹುಷಾರಾಗಿ ತಗೊಳ್ಳಿ. ನೋಡಿ, ಒಂದೊಂದಾಗಿ ಎತ್ತಿಟ್ಕೊಳ್ಳೋಣ. ತುಂಬ ಆರಿದ ಮೇಲೂ ಕಟ್ ಮಾಡೋಕ್ಕೆ ಹೋಗಬೇಡಿ, ಅಥವಾ ತುಂಬ ಬಿಸಿ ಇದ್ದಾಗೂ ಕಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಆರಿದ ಮೇಲೆ ಕಟ್ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ, ಪೀಸ್ಗಳೆಲ್ಲ ಚೆನ್ನಾಗಿ ಬರೋದಿಲ್ಲ. ಈ ಕಡೆ ತುಂಬ ಬಿಸಿ ಇದ್ದಾಗ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಬೆಲ್ಲ ಬಂದುಬಿಟ್ಟು ಮತ್ತೆ ಮತ್ತೆ ಕೂಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೇಮ್ ಹೊರಗಡೆ ಸಿಗೋ ಥರನೇ ಆಗಿದೆ. ನೀವು ಸಕ್ಕರೆಯಲ್ಲಿ ಬೇಕಾದರೂ ಮಾಡ್ಕೋಬೋದು. ನಾನು ಬೆಲ್ಲದಲ್ಲಿ ಮಾಡೋದು ಒಳ್ಳೆಯದು ಅಂತ ಬೆಲ್ಲದಲ್ಲಿ ಮಾಡಿದ್ದೇನೆ. ಹಾಗಾಗಿ ಸ್ವಲ್ಪ ಕೆಂಪಗೆ ಬಂದಿದೆ. ಸಕ್ಕರೆ ಇಲ್ಲಾದರೆ ಸ್ವಲ್ಪ ವೈಟ್ ಬರುತ್ತೆ. ಒಂದು ಕೈಯಲ್ಲೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ನೋಡಿದ್ರಲ್ಲ? ಹಾಗೆ ಕೊನೆವರೆಗೂ ನಮಗೆ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ತುಂಬ thanks.